ಎಲ್ಲರಿಗೂ ವಂದನೆಗಳು. ಇವತ್ತು ನಾನೊಂದು ವಿಡಿಯೋ ನೋಡಿದೆ. ಏನೋ ವಿಡಿಯೋ ಅಂತಂದರೆ ಪ್ರಕಾಶ್ ರಾಜ್ ಅವರು ಮಾತಾಡಿರುವಂಥ ಮಾತು. ಪ್ರಕಾಶ್ ರಾಜ್ ಯಾರು ಅಂತ ಎಲ್ರಿಗೂ ಗೊತ್ತೇ ಇದೆ. ಒಳ್ಳೆಯ ಹೆಸರನ್ನು ಸಂಪಾದನೆ ಮಾಡಿಕೊಂಡಿದ್ದಾರೆ. ಇತ್ತೀಚಿನ ದಿನಮಾನಗಳಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಬಹಳ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ಅನೇಕ ವಿಷಯಗಳ ಕುರಿತು ಮಾತನಾಡ್ತಾ ಇದ್ದಾರೆ. ತುಂಬ ಸಂತೋಷ. ಒಂದ್ಸರಿ ಅವ್ರು ಏನು ಮಾತಾಡಿದ್ದಾರೆ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ.
ಕೇಳಿಲ್ಲ, ಇವನ್ ಯಾಕೆ, ಅದೆಲ್ಲ ನಮ್ಮ ಕೆಲಸ. ತಪ್ಪು ನಡೀತಿದ್ರೆ ಕೇಳ್ತೀವಿ, ಏನು ನಡೀತಿದೆ ಅದನ್ನು ಕೇಳ್ತಾ ಇದೀವಿ.
ಅಲ್ಲ, ಅದೇ ವಿಚಾರ ಸರ್.
ಅಲ್ಲ, ಅದು ಅವ್ರು ಹೇಳ್ತಾರೆ. ನಾನು ಹೇಳ್ಬೇಕು, ಕ್ರಿಶ್ಚಿಯನ್ ಜನರು ಮಾಡಿದ್ರು ತಪ್ಪು, ಕ್ರಿಶ್ಚಿಯನ್ಗಿಂತ ದೊಡ್ಡ ಮಾಫಿಯಾ ಅಲ್ಲ ಅಂತ ನಾನೇ ಹೇಳಿದ್ದೀನಿ.
ಅಲ್ಲ ಪ್ರಕಾಶ್ ರಾಜ್ ಅವರೇ, ನಿಮ್ಮ ಮೇಲೆ ಅಪಾರವಾದ ಗೌರವವಿದೆ ನಮ್ಮೆಲ್ರಿಗೂ. ಆದರೆ ಈ ರೀತಿಯಾದಂತಹ ಸಣ್ಣ ಸಣ್ಣ ಮಾತುಗಳೆಲ್ಲ ಮಾತಾಡಿ ಯಾಕ್ರಿ ಆ ಗೌರವವನ್ನು ಕಳ್ಕೊಳ್ತೀರಾ? ಏನ್ರಿ ಮಾಡಿದ್ದಾರೆ ಕ್ರೈಸ್ತರು? ನಿಜ ಹೇಳಬೇಕು ಅಂತಂದರೆ ಇದೇ ಮಾತನ್ನು ಹಿಂದೂಗಳನ್ನ ನೀವೇನಾದರೂ ಅಂದಿದ್ರೆ ಕಾಶಿಯಿಂದ ಹಿಡಿದು ಕನ್ಯಾಕುಮಾರಿವರೆಗೂ ನಿಮ್ಗಿಟ್ಕೊಂಡಿರುವಂಥ ದೆವ್ವನ ಬಿಡಿಸ್ಬಿಡ್ತಿದ್ರು.